ಆತ್ಮೀಯ ವಿದ್ಯಾರ್ಥಿಗಳೇ, ಈ ಅವಧಿಯೊಳಗೆ ನಾವು ಏಳನೇ ವರ್ಗದ ವಿಜ್ಞಾನ ವಿಷಯದ ಘಟಕ ಒಂದು ಸಸ್ಯಗಳಲ್ಲಿ ಪೋಷಣೆಯನ್ನು ಅಭ್ಯಾಸ ಮಾಡಾಕತ್ತೀವಿ. ಇಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ತಿಳ್ಕೊಳಕತ್ತಿದ್ವಿ ನಾವು. ಸಂಪೂರ್ಣವಾಗಿ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ಹೆಂಗೆ ನಡೀತೈತಿ ಅನ್ನೋದನ್ನು ನೀವು ಹಿಂದಿನ ಅವಧಿಯೊಳಗೆ ತಿಳ್ಕೊಂಡಿರಿ. ಇಲ್ಲಿ ಅಂತಿಮವಾಗಿ ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯೊಳಗೆ ಆಹಾರವನ್ನು ಕಾರ್ಬೋಹೈಡ್ರೇಟ್ ರೂಪದೊಳಗೆ ಎಲೆಯೊಳಗೆ ಸಂಗ್ರಹಿಸಿಟ್ಕೊಂಡಿರ್ತಾವು ಅಂತ ತಿಳ್ಕೊಂಡೇವಿ. ಅಂದ್ರೆ ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟದ ರೂಪದೊಳಗೆ ಸಂಗ್ರಹಿಸಿಟ್ಕೊಂಡಿರ್ತಾವ ಅಂಥೇಳಿ. ಅದನ್ನು ನಾವೀಗ ಏನು ಮಾಡೋಣ ಅಂತಂದ್ರೆ ಎಲೆಯೊಳಗೆ ಪಿಷ್ಟ ಐತೋ ಇಲ್ಲೋ ಅದನ್ನು ಒಂದು ಪ್ರಯೋಗ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ. ಪಿಷ್ಟದ ಇರುವಿಕೆಯನ್ನು ಪತ್ತೆ ಹಚ್ಚುವ ಪ್ರಯೋಗವನ್ನು ಮಾಡೋಕೆ ನಾವು ರೆಡಿ ಆಗ್ಯಾವಿ. ಇದಕ್ಕೆ ಏನೇನು ಅಗತ್ಯ ಸಾಮಗ್ರಿಗಳು ಬೇಕಂತಂದ್ರೆ ಇದಕ್ಕೆ ಮುಖ್ಯವಾಗಿ ಸ್ಪಿರಿಟ್ ಬೇಕು, ಆ ನಂತರ ಅಯೋಡಿನ್ ದ್ರಾವಣ ಬೇಕು, ಒಂದು ಸಸ್ಯದ ಎಲೆಯನ್ನು ತೊಗೋಬೇಕು. ಈಗ ನಾವು ಒಂದು ಸಸ್ಯದ ಎಲೆಯನ್ನು ತೊಗೊಂಡು ಟೆಸ್ಟ್ ಟ್ಯೂಬ್ನ್ಯಾಗ ಇಟ್ಕೊಂಡೇವಿ. ಈ ಎಲಿನ ಏನು ಮಾಡ್ಯಾವ ಅಂದ್ರೆ ನಾವು ಚೆನ್ನಾಗಿ ಮೊದಲ ಕುದಿಸ್ಕೊಂಬಂದೇವಿ. ಇದನ್ನ ನೀರಿನೊಳಗೆ ಕುದಿಸೇವಿ ಇದನ್ನ, ಹೌದಲ್ಪ? ಹಾಂ, ನೀರಿನೊಳಗೆ ಚೆನ್ನಾಗಿ ಕುದಿಸಿದ ಎಲೆಯನ್ನು ಟೆಸ್ಟ್ ಟ್ಯೂಬ್ನ್ಯಾಗ ಇಟ್ಕೊಂಡೇನೆ. ಈಗ ನಂತರ ಏನು ಮಾಡ್ಬೇಕಂದ್ರೆ ಇದಕ್ಕೆ ಸ್ಪಿರಿಟ್ ಹಾಕೋಬೇಕು ಇದಕ್ಕೆ. ಹಾಂ ಹಾಂ ಚೆನ್ನಾಗಿ ಕುದಿಸಿದ ಎಲೆಗೆ ನಾವೇನು ಮಾಡೋಣ, ಈಗ ಆ ಎಲೆ ಸಂಪೂರ್ಣವಾಗಿ ಮುಚ್ಚುವಂಗೆ ಸ್ಪಿರಿಟನ್ನು ಹಾಕ್ಕೋಬೇಕು. ಹಾಂ, ಹಾಕ್ಕೊಂಡ್ವಿ. ಹಾಂ, ಇದನ್ನ ಏನು ಮಾಡ್ಬೇಕಂದ್ರೆ ಈಗ ನಾವು ಸ್ಪಿರಿಟ್ ಲ್ಯಾಂಪ್ನ ಸಹಾಯದಿಂದ ಈ ಎಲೆಯನ್ನು ಕುದಿಸ್ಬೇಕು ನಾವೀಗ. ಎದರ ಸಹಾಯ, ಎದರಿಂದ? ಸ್ಪಿರಿಟ್ನಿಂದ ಕುದಿಸ್ಬೇಕು, ಸ್ಪಿರಿಟ್ ಲ್ಯಾಂಪ್ನ ಸಹಾಯದಿಂದ. ಈ ಎಲ್ಲಿವರೆಗೂ ಕುದಿಸ್ಬೇಕಂತಂದ್ರೆ ಈ ಎಲೆ ಹಸಿರು ಐತಲ್ಲಿದೆ, ಹಸಿರಿಗೆ ಕಾರಣ ಕ್ಲೋರೋಫಿಲ್. ಆ ಕ್ಲೋರೋಫಿಲ್ ಸಂಪೂರ್ಣ ಎಲೆಯನ್ನು ಬಿಡ್ಬೇಕು. ಅಂದರೆ ಎಲೆಯಿಂದ ಹಸಿರು ಬಣ್ಣ ಪೂರ್ಣವಾಗಿ ಬಿಡು ಮಟನೂ ನಾವೇನು ಮಾಡ್ಬೇಕು, ಇದನ್ನ ಕುದಿಸ್ಬೇಕು. ಸ್ಟಾರ್ಟ್ ಮಾಡೋಣ ಕುದ್ಸಾಕ. ಎಸ್, ಇದನ್ನ ಹಚ್ಚಪ್ಪ, ಲ್ಯಾಂಪ್ ಹಚ್ಚ. ಎಸ್, ಒಂದು ಸೆಕೆಂಡ್. ಹಾಂ, ಹಚ್ಚ ಲ್ಯಾಂಪ್ ಹಚ್ಚ. ಹಾಂ ಹ್ಞೂ ಹಾಂ ಜೀವನ ತಡಿ. ಹಾಂ, ಈಗ ನಾವು ಎಲೆಯನ್ನು ಸ್ಪಿರಿಟ್ನ ಒಳಗೆ ಹಾಕಿ ಕುದ್ಸಾಕ ಪ್ರಾರಂಭ ಮಾಡೇವಿ. ಇದು ನಾವು ಒಂದು ಐದಾರು ನಿಮಿಷದವರೆಗೂ ಕುದಿಸ್ಬೇಕು ನಾವು. ಹಾಂ, ಅಲ್ಲಿವರೆಗೂ ವೇಟ್ ಮಾಡೋಣ. ಹಾಂ, ಓಕೆ. ಕುದಿಯಾಕತ್ತಲ್ಲ ಎಲೆ?
ಹ್ಞೂ ಸರ್.
ಹಾಂ, ಓಕೆ. ಹ್ಞೂ, ಇಲ್ಲಿವರೆಗೂ ನಾವು ಎಲೆಯನ್ನು ಸ್ಪಿರಿಟ್ನ ಸಹಾಯದಿಂದ ಕುದಿಸಿದ್ವಿ ನೋಡ್ರಿ, ಬಣ್ಣವನ್ನು ಬಿಟ್ಟೈತೆ ಎಲೆ, ಹೌದಾ? ಹಾಂ, ಈಗ ಇದನ್ನ ಎಲೆಯನ್ನು ಏನು ಮಾಡ್ಬೇಕು ನಾವು, ತೆಗಿಬೇಕು. ತೆಗೆದು ಈ ಒಂದು ಗ್ಲಾಸ್ನೊಳಗೆ ಹಾಕೋಣ. ಹಾಂ, ಸರಿ, ಹಾಕ್ಬಾಡಿ ಸದ್ಯ. ಹಾಂ, ಈಗ ಸ್ಪಿರಿಟ್ನಲ್ಲಿ ಕುದಿಸಿದ ಎಲೆಯನ್ನು ನಾವು ಒಂದು ಗ್ಲಾಸ್ನೊಳಗೆ ಇಟ್ಕೊಂಡೇವಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಒಂದಿಷ್ಟು ಅಯೋಡಿನ್ ದ್ರಾವಣವನ್ನು, ನಾಲ್ಕೈದು ಹನಿ ಅಯೋಡಿನ್ ದ್ರಾವಣವನ್ನು ಹಾಕ್ಬೇಕು. ಅದಕ್ಕೆ ಹಾಕ್ಪ ಅಯೋಡಿನ್ ದ್ರಾವಣವನ್ನು. ಹಾಂ, ಅದ್ರ ತುಂಬ ಹಾಕ. ಹ್ಞೂ ಹಾಂ, ನೋಡ್ರಿ, ಈಗ ಅಯೋಡಿನ್ ದ್ರಾವಣ ಹಾಕಿದ ನಂತರ ಎಲೆಯ ಬಣ್ಣದೊಳಗೆ ಬದಲಾವಣೆ ಕಾಣ್ಸಾಕತೈತಿ. ಯಾವ ಬಣ್ಣಕ್ಕೆ ತಿರುಗೈತಿ ಎಲೆ?
ಕಪ್ಪು ಮತ್ತು ಮಿಶ್ರಿತ.
ನೀಲಿ ಬಣ್ಣ.
ಹೌದಲ್ಲ? ಹಾಂ, ಯಾವುದೇ ಒಂದು ಆಹಾರ ಪದಾರ್ಥದ ಮೇಲೆ ಅಯೋಡಿನ್ ದ್ರಾವಣ ಹಾಕಿದ ನಂತರ ಅದು ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದ್ರೆ ನಾವೇನಂತ ನಿರ್ಧಾರ ಮಾಡ್ತೇವೆ? ಆ ಆಹಾರ ಪದಾರ್ಥದೊಳಗೆ ಪಿಷ್ಟ ಐತೆ ಅಂತ ನಿರ್ಧಾರ ಮಾಡ್ತಿದ್ವಿ, ಹೌದಲ್ಲ? ಹಾಗಾಗಿ ಎಲಿ ಒಳಗೂ ಕೂಡ ಪಿಷ್ಟ ಐತಿ ಅಂತ ಈ ಪ್ರಯೋಗದಿಂದ ಗೊತ್ತಾಕತಿ. ಓಕೆ, ಹಾಂ, ಅಂತಿಮವಾಗಿ ನಾವು ಎಲೆಯಲ್ಲಿ ಪಿಷ್ಟ ಐತಿ ಅನ್ನೋದು ಈ ಪ್ರಯೋಗದಿಂದ ಗೊತ್ತಾಗತ್ತೆ. ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಎಲೆಗಳು ಎಲೆಗಳಲ್ಲಿ ಏನಾಗಿರ್ತತಿ? ಆಹಾರವು ಪಿಷ್ಟದ ರೂಪದಲ್ಲಿ ಸಂಗ್ರಹ ಆಗಿರ್ತತಿ ಅನ್ನೋದು ನಮ್ಗೆ ತಿಳಿದು ಬಂತು. ಓಕೆ, ಎಲ್ಲರಿಗೂ ಧನ್ಯವಾದ.